ಕಷ್ಟ ಎಂದು ಬಂದವರಿಗೆ ಎಂದೂ ಕೈ ಬಿಟ್ಟಿಲ್ಲ. ಇವರಲ್ಲಿ ಪರಿಹಾರ ಪಡೆಯದೆ ಯಾರೂ ವಾಪಸ್ ಹೋಗಿಲ್ಲ. ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವರಿಂದ ಮೋಸ ಹೋಗಿದ್ದು ಕಣ್ಣೀರಿನ ಜೀವನ ಸಾಗಿಸುತ್ತಿದ್ದೀರಾ? ನೀವು ಇಷ್ಟಪಟ್ಟವರನ್ನು ಪಡೆಯಲು ಅಸಾಧ್ಯವಾಗುತ್ತಿದೆಯೇ? ನಿಮ್ಮ ದಾಂಪತ್ಯ ಜೀವನದಲ್ಲಿ ಅನೈತಿಕ ಸಂಬಂಧಗಳ ಸಮಸ್ಯೆ ಇದೆಯೇ? ನಿಮ್ಮ ಮೇಲೆ ಮಾಟ ಮಂತ್ರ ವಾಮಾಚಾರ ಪ್ರಯೋಗಗಳು ನಡೆದಿದೆ? ನೀವು ಇಷ್ಟಪಟ್ಟಂತಹ ಸ್ತ್ರೀ ಪುರುಷ ಜನಲಕ್ಷ್ಮಿ ವಶೀಕರಣಕ್ಕಾಗಿ ಅಲ್ಲಿ ಇಲ್ಲಿ ಸುತ್ತಾಡಿ ಮೋಸ ಹೋಗಿದ್ದೀರಾ? ನಿಮ್ಮ ನಿರೀಕ್ಷೆಗಿಂತ 10 ಪಟ್ಟು ಹೆಚ್ಚು ಉತ್ತಮ ಫಲಿತಾಂಶ ಪಡೆದವರ ಅಭಿಪ್ರಾಯ ನೋಡಿ ಕರೆ ಮಾಡಿ.
ದೊಡ್ಡ ಮಗಳಿಗೆ ನಾವು ಒಳ್ಳೆ ಸುಮಾರು ಕಡೆ ಸಂಬಂಧನ ಹುಡುಕ್ತಿದ್ವು, ಎಲ್ಲೋ ಸಂಬಂಧ ಸಿಗಲಿಲ್ಲ. ಆ ಸಂಬಂಧಗಳು ಬಂದರೂ ಕೂಡ ಯಾವ ಸೆಟ್ ಆಗ್ತಿಲ್ಲ.
ಹೇಗೆ ಅಂತ ಸಾಲ ತೆಗೆಸ್ಕೊಂಡಿದ್ವಿ 1.5 ಲಕ್ಷ. ಅದು ಮೀಟರ್ ಬಡ್ಡಿ, ಚಕ್ರ ಬಡ್ಡಿ, ಇದು ಕಟ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ನಮ್ಗೆ.
ಎಜುಕೇಶನ್ ಅಂದ್ರೆ ಅವಂದು ಏನಿಲ್ಲ, ಒಂದ್ ನಂಬರ್ದಾಗ ಅಷ್ಟೇ ಬಂದ್ಬಿಡ್ತಿದ್ದ ಅವ. ಎಲ್ಲಿ ಮಿಸ್ಟೇಕ್ ಆದ್ರೆ ಹೋಗ್ಬಿಡ್ತಿತ್ತು ರಿಸಲ್ಟ್ ಅನ್ನೋ ಮಟ್ಟಿಗೆ ಭಯ ಬಂದ್ಬಿಡೋದು.
ಪಾಲನೆ ಮಾಡಿದ ನಂತರ ನನಗೆ ಒಳ್ಳೆ ಸಂಬಂಧ ಸಿಕ್ಕಿ ಯಶಸ್ವಿಯಾಗಿ ಮದುವೆ ಎಲ್ಲ ಆಗಿ ಚೆನ್ನಾಗಿದ್ದಾರೆ ಸರ್ ನನ್ನ ಮಗಳು ಮತ್ತು ಅಳಿಯ.
ಊರಿಂದ ನಮ್ಗೆ ಒಳ್ಳೇದಾಗಿದೆ.
ನಮ್ಗೆ ತುಂಬಾ ಒಳ್ಳೇದಾಗಿದೆ ಈ ಮನೆ ಕಟ್ಟಿಂದ.